Dakshina Kannada ಜಿಲ್ಲೆಯ putturu ಇನ ಅರುಣ್ ಪುತ್ತಿಲ್ ಪರಿವಾರಕ್ಕೆ ಈಗ ಸಂಕಷ್ಟ ಎದುರಾಗಿದೆ. ಮತದಾರರಿಗೆ ಆಮಿಷ ಆರೋಪಕ್ಕೆ ಪುತ್ತಿಲ್ ಪರಿವಾರಕ್ಕೆ ನೋಟಿಸ್ ಕೊಡಲಾಗಿದೆ. ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ ಪುತ್ತೂರು ನಗರಸಭಾ ಬೈ ಎಲೆಕ್ಷನ್. ಹೈ ವೋಲ್ಟೇಜ್ ಕದನ ಇದು. ಪುತ್ತೂರು ಪರಿವಾರ ಅರುಣ್ ಪುತ್ತಿಲ್ ಅವರ ಬೆಂಬಲಿಗರು ಕೂಡ ಕಂಟೆಸ್ಟ್ ಮಾಡಿದ್ದಾರೆ. ಈಗ ಬಿಜೆಪಿ ಮತ್ತು ಪುತ್ತಿಲ್ ಪರಿವಾರದ ನಡುವೆ ನೆಕ್ ಟು ನೆಕ್ ಫೈಟ್ ಇದೆ. ಈಗ ಈಗ ಎಲೆಕ್ಷನ್ ಲೋಕಸಭೆ ಚುನಾವಣೆಗೂ ಕೂಡ ಅವರೇ ಮಗ್ಗಲು ಮುಳ್ಳಾಗಬಹುದು, ಆ ಸಾಧ್ಯತೆಗಳಿದ್ದಾವೆ. ಬಟ್ ಈಗ ಈ ಉಪಚುನಾವಣೆಯಲ್ಲಿ ಚುನಾವಣಾಧಿಕಾರಿ ಪುತ್ತಿಲ್ ಪರಿವಾರಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಶ್ರೀನಿವಾಸ ಕಲ್ಯಾಣೋತ್ಸವ ಹಮ್ಮಿಕೊಂಡಿದ್ರು ಪುತ್ತಿಲ ಪರಿವಾರದವರು. ಈಗ ಅಲ್ಲಿ ಚುನಾವಣೆ ಇರೋದ್ರಿಂದಾಗಿ ಈ ರೀತಿ ಆಮಿಷಗಳನ್ನು ಒಡ್ಡಬಾರ್ದು. ಕರಪತ್ರ ಹಂಚುವ ಮೂಲಕ ಮತದಾರರಿಗೆ ಆಮಿಷವನ್ನು ಒಡ್ಡಿದ್ದಾರೆ ಎನ್ನುವಂಥ ಆರೋಪ. ಅಂದರೆ ಕರಪತ್ರದಲ್ಲಿ ಏನು ಮಾಡಿದ್ದಾರೆ, ಪುತ್ತಿಲ ಪರಿವಾರ ಚಿಹ್ನೆಯನ್ನು ಮುದ್ರಿಸಿ ಹಂಚ್ತಾ ಇದ್ರು, ಮತದಾರರಿಗೆ ಆಮಿಷವನ್ನು ಹೇರಲಾಗ್ತಿದೆ ಅಂಥೇಳಿ ದೂರು ಬಂದಿತ್ತು. ಈ ಹಿನ್ನೆಲೆ ನೋಟಿಸ್ ಕೊಟ್ಟಿದ್ದಾರೆ. ಮತದಾರರಿಗೆ ಉಚಿತವಾಗಿ ಊಟ, ಹಣ, ಬಟ್ಟೆ, ಪ್ರಸಾದ ನೀಡುವಂತಹ ಆಮಿಷವನ್ನು ಒಡ್ಡಿದ್ದಾರೆ ಅಂತ ನೋಡಿ. ಒಂದು ದೂರಿನ ಪ್ರತಿಯನ್ನು ಕೂಡ ಗಮನಿಸ್ತಾ ಇದ್ದೀವಿ ನಾವು. ಈಗ ನಗರಸಭೆಯ ಬೈ ಎಲೆಕ್ಷನ್ ಇದೆಯಲ್ವಾ, ಅಲ್ಲಿ ಪುತ್ತಿಲ ಪರಿವಾರದವರು ಕೂಡ ಕಂಟೆಸ್ಟ್ ಮಾಡಿದ್ದಾರೆ. ಈ ಹಿಂದೆ ನಗ ನಡೆದಂತಹ ಕೆಲವೊಂದಿಷ್ಟು ಗ್ರಾಮ ಪಂಚಾಯಿತಿ ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ಪುತ್ತಿಲ ಬೆಂಬಲಿಗರು ಗೆದ್ದು ಬೀಗಿದ್ರು, ಬಿ ಜೆ ಪಿಗೆ ಸೆಡ್ಡು ಹೊಡೆದಿದ್ರು. ಈಗ ಕರಪತ್ರವನ್ನು ಹಂಚುವ ಮೂಲಕ ಆಮಿಷವನ್ನು ಒಡ್ಡಿದ್ದಾರೆ ಅಂತ. ಅಂದರೆ ಈಗ ಸಾಕಷ್ಟು ಕಾರ್ಯಕ್ರಮಗಳು, ಈಗ ಸಮಾಜ ಸೇವೆ ಹೆಸರಲ್ಲಿ ನಾವೊಂದು ಕಾರ್ಯ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳೋದು, ಅದರ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಮಾಡಿದರು. ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾವಣೆಗೊಂಡಿದ್ದರು. ಅಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ, ಏನೋ ಒಂದು ಸೀರೆ ಕೊಡ್ತಾರೆ, ಅದರ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಬಟ್ ಈಗ ನಗರಸಭೆ ಚುನಾವಣೆ ಇರೋದ್ರಿಂದಾಗಿ ನಿಷೇಧಾಜ್ಞೆ ಇರುತ್ತೆ, ಒನ್ ಫಾರ್ಟಿ ಫೋರ್ ಅಂದರೆ ಈಗ ನೀತಿ ಸಂಹಿತೆ ಇರುತ್ತೆ, ಅದನ್ನು ಮೀರಿ ಇದೆಲ್ಲವನ್ನು ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಈಗ ನೋಡಲ್ ಅಧಿಕಾರಿ ಏನಿದ್ದಾರೆ ನೋಟಿಸ್ ಕೊಟ್ಟಿದ್ದಾರೆ. ಈ ನೋಟಿಸ್ಗೆ ಪುತ್ತಿಲ ಪರಿವಾರ ಯಾವ ರೀತಿಯಾಗಿ ಉತ್ತರ ಕೊಡುತ್ತೆ ನೋಡಬೇಕು. ಶ್ರೀನಿವಾಸ ಕಲ್ಯಾಣೋತ್ಸವನ ಯಾಕೆ ಈ ಟೈಮ್ನಲ್ಲಿ ಅವರು ಹಮ್ಮಿಕೊಂಡ್ರು? ನೀತಿ ಸಂಹಿತೆ ಇದ್ದರೆ ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಹಾಗಿಲ್ಲ. ಶ್ರೀನಿವಾಸ ಕಲ್ಯಾಣೋತ್ಸವ ಇದೊಂದು ಸಾರ್ವಜನಿಕವಾದಂಥ ಒಂದು ಕಾರ್ಯಕ್ರಮ. ಅಲ್ಲಿ ಆ ನಗರಸಭಾ ವ್ಯಾಪ್ತಿಗೆ ಬರುವಂಥ ಜನರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಅದು ಒಂದು ಸಾರ್ವಜನಿಕವಾಗಿ ಕಾರ್ಯಕ್ರಮ ಆಗಬೇಕಾಗಿತ್ತು. ಆದರೆ ಅದರ ಒಂದು ನೇತೃತ್ವವನ್ನು ಇವರು ಯಾಕೆ ವಹಿಸ್ಕೊಂಡಿದ್ರು ಅನ್ನೋದು ಪ್ರಶ್ನೆ ಈಗ ಸಹಜವಾಗಿ. ಅಲ್ಲಿ ಏನೋ ಒಂದು ಸೀರೆ ಹಂಚ್ತಾರೆ ಅಥವಾ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದು ಕೂಡ ಈ ಸಂದರ್ಭದಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ ಮಾಡ್ದಂಗಾಗತ್ತೆ. ಯಾಕೆಂದರೆ ನಾವು ಚುನಾವಣೆ ಟೈಮಲ್ಲಿ ಗಮನಿಸಿರ್ತೀವಲ್ಲ, ಸಾಧಾರಣವಾಗಿಯೇ ಈಗ ಎಲೆಕ್ಷನ್ ಮುಂಚೆ ಒಂದು ವಾರ ಅಥವಾ ನಾಲ್ಕು ದಿನದ ಮುಂಚೆ ಉಚಿತವಾಗಿ ಊಟ ಕೊಡ್ತಿರ್ತಾರೆ ಅಥವಾ ಇನ್ನೇನೋ ಹಂಚ್ತಾ ಇರ್ತಾರೆ. ಆವಾಗ ಸಹಜವಾಗಿ ಅದು ನೀತಿ ಸಂಹಿತೆ ಉಲ್ಲಂಘನೆ ಆಗುತ್ತೆ. ಇದೇ ರೀತಿಯಾಗಿ ಪುತ್ತಿಲ ಪರಿವಾರದವರು ಮಾಡಿದ್ದಾರೆ ಅನ್ನೋದು ಆರೋಪ ಈಗ ದೂರು ಬಂದಿತ್ತು ಚುನಾವಣಾ ಅಧಿಕಾರಿಗಳಿಗೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಪುತ್ತಿಲ ಪರಿವಾರ ಕರಾವಳಿ ಭಾಗದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಚುನಾವಣಾ ತಯಾರಿಗಳನ್ನು ಮಾಡ್ಕೊಳ್ತಿದೆ. ಬಟ್ ಈಗ ಈ ನಗರಸಭೆ ಚುನಾವಣೆ ಎಷ್ಟು ಹೈ ವೋಲ್ಟೇಜ್ ಆಗಿದೆ ಮತ್ತು ಈ ಸಾರ್ವಜನಿಕವಾದಂಥ ಕಾರ್ಯಕ್ರಮದ ಹೆಸರಲ್ಲಿ ಆಮಿಷವನ್ನು ಒಡ್ಡಿದ್ದು ಯಾವ ರೀತಿ ಅಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ ಆಯಿತು, ನೋಟಿಸ್ಗೆ ಯಾವ ರೀತಿ ಉತ್ತರ ಕೊಡ್ಬೋದು ಅಂತ?
ಆ ಪ್ರಭು, ನಿಜವಾಗ್ಲೂ ಈ ಪುತ್ತಿಲ ಪರಿವಾರ ಅನ್ನುವಂಥದ್ದು ಅಸ್ತಿತ್ವಕ್ಕೆ ಬಂದ ಬಳಿಕ ಅಂದ್ರೆ ಅವರ ಪ್ರತಿಯೊಂದು ನಡೆಯೂ ಕೂಡ ಒಂದು ರೀತಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಅವರು ಸ್ಪರ್ಧೆ ಮಾಡುವಂತ ಒಂದು ಸ್ಥಳೀಯ ಚುನಾವಣೆಗಳು ಕೂಡ ಬಹಳಷ್ಟು ಜಿಲ್ಲೆಯಲ್ಲಿ ಸೌಂಡ್ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಅದೆಲ್ಲವನ್ನ ಸೂಚಿಸುವಂತದ್ದು ಲೋಕಸಭಾ ಚುನಾವಣೆಯ ಒಂದು ಆ ದೃಷ್ಟಿಕೋನದ ಮೂಲಕ ಎಲ್ಲರೂ ಅದನ್ನ ನೋಡುವಂತದ್ದು. ಯಾಕಂದ್ರೆ ಪುತ್ತಿಲ ಎಫೆಕ್ಟ್ ಅನ್ನುವಂಥದ್ದು, ಪುತ್ತಿಲ ಪರಿವಾರದ ಎಫೆಕ್ಟ್ ಅನ್ನುವಂಥದ್ದು ಯಾವ ರೀತಿ ಇದೆ, ಅದರ ಪ್ರಭಾವ ಯಾವ ರೀತಿ ಇದೆ ಅನ್ನೋದಕ್ಕೊಂದು ಆ ಒಂದು ಫಲಿತಾಂಶ ಅಂತಾನು ಹೇಳ್ಬೋದು, ಅದನ್ನ ಸೂಚ್ಯಾಂಕ ಅಂತಾನು ಹೇಳ್ಬೋದು. ಹಾಗಾಗಿ ಈ ಬಾರಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಟಕ್ಕರ್ ಕೊಟ್ಟಿದ್ರು, ಆ ಗ್ರಾಮ ಸಭೆಯಲ್ಲಿ ಟಕ್ಕರ್, ಗ್ರಾಮ ಪಂಚಾಯತ್ ಟಕ್ಕರ್ ಕೊಟ್ಟಿದ್ರು. ಇದೀಗ ನಗರಸಭಾ ಚುನಾವಣೆ ಕೂಡ ಬಹಳ ಒಂದು ಪ್ರತಿಷ್ಠೆಯ ಕಣವಾಗಿದೆ. ಪ್ರತಿಷ್ಠೆಯ ಕಣ ಅಂದ್ರೆ ಪುತ್ತಿಲ ಪರಿವಾರ ಏನಿದೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಆ ಒಂದು ಮನ್ನಣೆಯನ್ನ ಪಡಿತಾ ಇರುವಂತದ್ದು, ಮತದಾರರನ್ನ ತನ್ನತ್ತ ಸೆಳೆಯುತ್ತಾ ಇರುವಂತಹ ಒಂದು ಘಟನೆಗಳು. ಈ ಉಪಚುನಾವಣೆಗೆ ಆ ಏನು ನಗರಸಭಾ ಉಪಚುನಾವಣೆಯ ಸಂದರ್ಭದಲ್ಲಿ ಇವರು ಶ್ರೀನಿವಾಸ ಕಲ್ಯಾಣೋತ್ಸವ ಅನ್ನುವಂತ ಒಂದು ಆ ಕಾರ್ಯಕ್ರಮವನ್ನ ಮಾಡ್ತಾರೆ. ಅದರಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಪುತ್ತಿಲ ಪರಿವಾರದ ಒಂದು, ಅಂದ್ರೆ ಈಗ ಅಲ್ಲಿ ಚುನಾವಣೆ ನಡೀತಿರುವಂತಹ ಕಾರಣದಲ್ಲಿ ಅಲ್ಲಿ ನೀತಿ ಸಂಹಿತೆ ಇದೆ, ಆದ್ರೂ ಆ ಒಂದು ಕರಪತ್ರದಲ್ಲಿ ಪುತ್ತಿಲ ಪರಿವಾರದ ಒಂದು ಚಿಹ್ನೆಯನ್ನ ಇವರು ಪ್ರಕಟಿಸಿದ್ದಾರೆ, ಮತ್ತೆ ಮತದಾರರಿಗೆ ಆಮಿಷವನ್ನ ಹೇರ್ತಾ ಇದ್ದಾರೆ ಅನ್ನುವಂತ ಒಂದು ದೂರುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಪುತ್ತಿಲ ಪರಿವಾರದಿಂದ ಆಗುವಂತಹ ಒಂದು ಕಾರ್ಯಕ್ರಮದಲ್ಲಿ ಯಾರು ಅಭ್ಯರ್ಥಿಗಳಿದ್ದಾರೆ, ಈಗ ಎರಡು ನಾ ತೆರವಾದ ಸ್ಥಾನಗಳಿಗೆ ಸ್ಪರ್ಧೆಯನ್ನ ಮಾಡುವಂತಹ ಎರಡು ಅಭ್ಯರ್ಥಿಗಳು ಚಿಂತನ್ ಹಾಗೂ ಅನ್ನಪೂರ್ಣ ಅನ್ನುವಂಥವರು, ಅವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ. ಹಾಗಾಗಿ ಇವರು ಮತದಾರರಿಗೆ ಆಮಿಷವನ್ನ ಒಡ್ತಾ ಇದ್ದಾರೆ, ಅಥವಾ ಉಚಿತ ಊಟ, ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಉಚಿತ ಊಟವನ್ನ ನೀಡಲಾಗಿತ್ತು, ಹಣವನ್ನ ನೀಡಲಾಗಿತ್ತು, ಬಟ್ಟ ಬಟ್ಟೆ ದೇವರ ಪ್ರಸಾದವನ್ನ ನೀಡಲಾಗಿತ್ತು ಅನ್ನುವಂತ ಒಂದು ಆರೋಪಗಳು ಕೇಳಿ ಬಂದಿತ್ತು. ಇದರ ಮೇಲೆ ಒಂದು ದೂರನ್ನ ಕೂಡ ದಾಖಲು ಮಾಡಲಾಗಿತ್ತು. ಹಾಗಾಗಿ ಈಗ ಚುನಾವಣಾ ನೋಡಲ್ ಅಧಿಕಾರಿ ಅವರು ಪುತ್ತಿಲ ಪರಿವಾರಕ್ಕೆ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತದಾನ ಮತದಾರರಿಗೆ ಆಮಿಷವನ್ನ ಒಡ್ಬಾರ್ದು, ಯಾವುದೇ ರೀತಿಯಂತ ಒಂದು ಫ್ಲೆಕ್ಸ್ಗಳು, ಅಂದ್ರೆ ಈ ಶ್ರೀನಿವಾಸ ಕಲ್ಯಾಣೋತ್ಸವ ಅನ್ನುವಂತಹ ಕಾರ್ಯಕ್ರಮಕ್ಕೆ ಪುತ್ತಿಲ ಪರಿವಾರದ ಚಿಹ್ನೆ ಇರುವಂತಹ ಯಾವುದೇ ಫ್ಲೆಕ್ಸ್ ಬ್ಯಾನರ್ ಅಥವಾ ಯಾವುದೇ ಕರಪತ್ರಗಳಿದ್ದರೂ ಕೂಡ ಅದೆಲ್ಲವನ್ನ ಕೂಡ ತೆರವುಗೊಳಿಸಬೇಕು ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ನೋಟಿಸ್ ಮೂಲಕ ಆ ನೀಡಿರುವಂತದ್ದು. ಈ ಉಪಚುನಾವಣೆಯ ಕಣ ಅನ್ನುವಂಥದ್ದು ಈಗ ಎಷ್ಟು ಸೌಂಡ್ ಮಾಡ್ತಾ ಇದೆ ಅಂದ್ರೆ, ಇಷ್ಟು ಪ್ರತಿಯೊಂದು ವಿಚಾರ ಕೂಡ ಎಷ್ಟು ಸಂಚಲನ ಕಾರಣ ಆಗ್ತಾ ಇದೆ ಅಂದ್ರೆ, ಅಲ್ಲಿ ಇಪ್ಪತ್ತ ಐದು ಸ್ಥಾನವನ್ನ ಸ್ಥಾನದಲ್ಲಿ ಬಹುಮತವನ್ನ ಬಿಜೆಪಿ ಪಡೆದಿತ್ತು. ಆದ್ರೆ ಎರಡು ತೆರವಾದ ಸ್ಥಾನಗಳಿಗೆ ಅಲ್ಲಿ ಈಗ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಈಗ ನೇರ ನೇರ ಬಿಜೆಪಿ ಹಾಗೂ ಪುತ್ತಿಲ ಪರಿವಾರದ ನಡುವೆ ಒಂದು ಫೈಟ್ ಇದೆ. ಆ ಘಟಾನುಘಟಿ ಬಿಜೆಪಿ ನಾಯಕರು ಕೂಡ ಅಲ್ಲಿ ಹೋಗಿ ಆ ಒಂದು ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಇದರ ಫಲಿತಾಂಶವು ಕೂಡ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆಗೆ ಒಂದು ಸಿಗ್ನಲ್ ಅನ್ನ ಕೊಡುವಂತದ್ದು ಅಥವಾ ಅದಕ್ಕೊಂದು ಸೂಚ್ಯಾಂಕವನ್ನ ಕೊಡುವಂತದ್ದು ಅನ್ನುವಂಥ ಒಂದು ಚರ್ಚೆಗಳು ಈಗ ಕೇಳಿ ಬರ್ತಾ ಇರುವಂತದ್ದು. ಪ್ರಭು.
Thank you Aditya ಮಾಹಿತಿಗಾಗಿ.